ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends, ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಬಂದು ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿ ತುಂಬ ಅದ್ಧೂರಿಯಾಗಿ ನಡೆಯುವಂಥ ಕಡಲೆಕಾಯಿ ಪರಿಷೆ ವ್ಲಾಗ್ ಅಂತಲೇ ಹೇಳ್ಬೋದು. ಇನ್ನು ಈ ವ್ಲಾಗಲ್ಲಿ ನಾನು ಮಾತಾಡೋ ಅಂಥದ್ದೇನೂ ಇರೋದಿಲ್ಲ. ಯಾಕೆ ಅಂತ ಅಂದರೆ ಪರಿಷೆ ಅಂದರೆ ಏನು ನಾವು ಜಾತ್ರೆ ಅಂತ ಅಂತೀವಿ, ನೋಡೋದಕ್ಕೆ ಒಂದು ಚಂದ. ಸೊ ಹಂಗಾಗಿ ನಾನು ಹೋಗಿದ್ದೆ ಅಲ್ವಾ, ಸೊ ಯಾವ್ಯಾವ ರೀತಿ ಎಲ್ಲ ಅರೇಂಜ್ಮೆಂಟ್ ಇದೆ, ಏನೆಲ್ಲ ಸಿಗುತ್ತೆ, ಯಾವ ರೀತಿ ಇತ್ತು ಅನ್ನೋದನ್ನು ನೀವು ನೋಡ್ತಾ ಹೋಗಿ.
ನನ್ನೇ ಕರೀತಾ ಇದ್ದಾಳೆ.
ಕಡಲೆಕಾಯಿ ಪರಿಷೆ ಅಂತ ಅಂದರೆ ವರ್ಷಕ್ಕೊಮ್ಮೆ ಕಾರ್ತಿಕ ಮಾಸದಲ್ಲಿ ಬರುವಂಥ ಹಬ್ಬ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಗ್ರ್ಯಾಂಡಾಗಿರುತ್ತೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎಷ್ಟು ದೂರದಿಂದ ಎಲ್ಲ ಬರ್ತಾರೆ ಅಂತ ಅಂದರೆ ನೋಡೋದಕ್ಕೆ ಒಂಥರ ಒಬ್ರಿಗೊಬ್ರು ಕೈ ಹಿಡ್ಕೊಂಡೇ ಹೋಗಬೇಕು. ಏನಾದರೂ ಒಬ್ರಿಗೊಬ್ರು ಕೈ ಬಿಟ್ವಿ ಅಂತ ಅಂದರೆ ಯಾರು ಎಲ್ಲಿರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ನಾವಿಲ್ಲಿ ಗೇಮ್ ಆಡ್ಸೋಣ ಅಂದ್ಬಿಟ್ಟು ಕರ್ಕೊಂಬಂದ್ವಿ, ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲಿ ಏನಂದರೆ ಗೇಮ್ ಆಡೋ ಕಡೆ ಸಿಕ್ಕಾಪಟ್ಟೆ ಕನ್ನಡ ಸಾಂಗ್ಗಳೊಳೆ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಸಾಂಗ್ಗಳನ್ನ ಹಾಕ್ತಾಯಿದ್ರು. ಕೇಳೋದಕ್ಕೊಂಥರ ಖುಷಿಯಾಗುತ್ತೆ.
ಬಟ್ ನಾನು ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಯಾಕೆ ಅಂತ ಅಂದರೆ ಕಾಪಿ ರೈಟ್ ಬರುತ್ತೆ, ಅದಕ್ಕೋಸ್ಕರ. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ಸಲ ಬಂದು 5 ದಿನಗಳ ಕಾಲ ಕಡಲೆಕಾಯಿ ಪರಿಷೆ ಇರೋವಂಥದ್ದು. ಇನ್ನು ಕಡಲೆಕಾಯಿ ಪರಿಷೆ ಅನ್ನೋ ಹೆಸರು ಯಾವ ರೀತಿ ಬಂತು, ಯಾತಕ್ಕೆ ಈ ಹಬ್ಬ ಮಾಡ್ತಾರೆ ಅಂತ ನೋಡೋದಾದ್ರೆ, ರೈತರು ತಮ್ಮ ಬೆಳೆಗಾಗಿ ಕಡಲೆಕಾಯಿನ ಬೆಳೆದಿರ್ತಾರೆ. ಸೊ ಅದನ್ನು ತಿನ್ನೋದಕ್ಕೆ ಅಂತ ಹೇಳಿ ಬಸವಣ್ಣ ಬರುತ್ತೆ. ತಾವು ಬೆಳೆದಿರೋ ಅಂಥ ಕಡಲೆಕಾಯಿನೆಲ್ಲ ಬಸವಣ್ಣ ತಿನ್ಕೊತಿದ್ಯಲ್ಲ ಅಂತ ಹೇಳಿ ಬಸವಣ್ಣನ ಓಡಿಸೋದಕ್ಕೆ ಅಂತ ರೈತರು ಬರ್ತಾರೆ. ಸೊ ಅದನ್ನು ನೋಡಿದಂಥ ಬಸವಣ್ಣ ಏನು ಮಾಡುತ್ತೆ, ಎದುರ್ಕೊಂಡು ಓಡ್ತಾ ಇರುತ್ತಂತೆ. ಸೊ ರೈತರು ಸಹ ಹಿಂಬಾಲಿಸಿ ಬರ್ತಿರ್ತಾರೆ. ಕೊನೆಗೆ ಓಡ್ತಾ ಓಡ್ತಾ ಬಸವಣ್ಣ ಕಲ್ಲಾಗಿ ಸ್ಥಾಪನೆ ಆಗುತ್ತೆ ಅನ್ನೋ ಒಂದು ವಾಡಿಕೆ ಇದೆ. ಸೊ ಆವಾಗಿನಿಂದ ಈ ಒಂದು ಕಡಲೆಕಾಯಿ ಪರಿಷೆ ಪ್ರಾರಂಭ ಆಯಿತು. ಅಲ್ಲಿನಿಂದ ಪ್ರತಿ ವರ್ಷ ಏನು ರೈತರು ಕಡಲೆಕಾಯಿನ ಬೆಳೆದಿರ್ತಾರೆ ಅದನ್ನು ಪ್ರತಿ ವರ್ಷವೂ ಈ ಒಂದು ಸೀಸನ್ನಲ್ಲಿ ಬಸವಣ್ಣನಿಗೆ ಅರ್ಪಿಸೋದು, ಅಂದರೆ ತಾವು ಬೆಳೆದಿರೋ ಅಂಥ ಬೆಳೆನ ಬಸವಣ್ಣನಿಗೆ ಅರ್ಪಿಸಿ ಒಂದು ಮಾರುಕಟ್ಟೆನಲ್ಲಿ ಮಾರಾಟ ಮಾಡೋದು ಅನ್ನೋ ಒಂದು ಅರ್ಥ ಇದೆ. ಹಾಗಾಗಿ ಇದು ಕಡಲೆಕಾಯಿ ಪರಿಷೆ ಅನ್ನೋ ಒಂದು ಹೆಸರು ಬಂತು ಅಂತ ಹೇಳುವಂಥದ್ದು. ಬೆಂಗಳೂರು ಸುತ್ತಮುತ್ತ ಕಡಲೆಕಾಯಿ ಬೆಳೆದಿರೋ ಅಂಥ ರೈತರು ಯಾರೆಲ್ಲ ಇರ್ತಾರೆ ಅವರು ಕಡಲೆಕಾಯಿನ ತಂದು ಈ ಒಂದು ಹಬ್ಬದಲ್ಲಿ ಮಾರಾಟ ಮಾಡುವಂಥದ್ದು. ಬರೀ ಕಡಲೆಕಾಯಿ ಅಷ್ಟೇ ಅಲ್ಲ, ನೀವು ನೋಡ್ತಾ ಇರ್ಬೋದು ಅಲ್ವಾ, ಎಲ್ಲ ಥರ ಇರುತ್ತೆ. ಅಂದರೆ ತಿಂಡಿ ತಿನಿಸು, ಬಟ್ಟೆ ಆಗಿರ್ಬೋದು, ಪರ್ಚೇಸ್ ಮಾಡೋ ಅಂಥದ್ದು. ಈಗ ಜಾತ್ರೆ ಅಂದರೆ ಏನೆಲ್ಲ ಇರುತ್ತೆ ನೋಡಿ, ಅದು ಎಲ್ಲ ಇರುತ್ತೆ. ಮತ್ತಿನ್ನು ಈ ಬಸವನಗುಡಿ ಅಂದರೆ ರಾಮಕೃಷ್ಣ ಆಶ್ರಮದಿಂದ ಹಿಡಿದು ದೊಡ್ಡ ಗಣಪತಿ ದೇವಸ್ಥಾನ ಬಸವನಗುಡಿ ಬರುತ್ತಲ್ವ, ಅಲ್ಲಿವರೆಗೂ. ಈ ಕಡೆ ಬಂದರೆ ಬುಲ್ ಟೆಂಪಲ್ ರೋಡು, ಮತ್ತಿನ್ನು ಈ ಕಡೆ ಸೈಡ್ ಬಂದರೆ ಗಣೇಶ್ ಭವನ್, ಅಲ್ಲಿವರೆಗೂ ನಾಲ್ಕು ಸೈಡು ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಅಲ್ಲಿವರೆಗೂ ಸಹ ಒಂದು ಜಾತ್ರೆ, ಎಲ್ಲ ಥರ ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡಿರ್ತಾರೆ. ಈ ಕಡೆ ಗೇಮ್ ಆಡ್ಸೋದಕ್ಕೆ ಪ್ರತಿ ವರ್ಷ ಒಂದು ಜಾಗ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ಹಂಗಾಗಿ ನಾನು ನನ್ನ ಮಗನ ಕರ್ಕೊಂಬಂದಿರಲಿಲ್ಲ, ಯಾಕೆಂದರೆ ಈ ಕ್ರೌಡಲ್ಲಿ ಅವನ್ನ ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಗೊತ್ತಿತ್ತು ನನಗೆ. ಹಂಗಾಗಿ ಅವನ್ನ ಅಲ್ಲೇ ಬಿಟ್ಟು ನಾನು ಖುಷಿನ ಕರ್ಕೊಂಡು ಬಂದೆ. ನಾವು ಬಂದಾಗ ಒಂದು 4:30 ಏನೋ ಟೈಮು, ಯಾಕೆಂದರೆ ಸಂಜೆ ನೈಟ್ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಜನ ಆಗಿಬಿಡ್ತಾರೆ. ಈ ಮಧ್ಯಾಹ್ನ ಒಂದು 5 ಗಂಟೆ ಒಳಗಡೆ ಸ್ವಲ್ಪ ಏನೋ ಹೋಗಿ ಬರ್ಬೋದು, ಆವಾಗಲೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬಟ್ ಆದ್ರೂ ಸಂಜೆ ಹೇಗೆ ಅಂದರೆ ಈ ಕೆಲಸ ಎಲ್ಲ ಮುಗಿಸಿ ಈ ಪರಿಷೆ ನೋಡೋಕೆ ಬರೋವಂಥವ್ರು ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಕತ್ಲೆನಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿಬಿಟ್ಟೆ ನಾವೊಂದು 4 ಗಂಟೆ 4:30ಗೆಲ್ಲ ಮನೆ ಬಿಟ್ವಿ. ಬಟ್ ನಾವು ಹೊರಡೋಷ್ಟ್ರೊಳಗಡೆ ಒಂದು 7 ಗಂಟೆ, ಅಂದರೆ ಹಗ್ಲೊತ್ತಲ್ಲೂ ಜಾತ್ರೆ ಯಾವ ಥರ ಇರುತ್ತೆ ನೋಡಿಕೊಂಡು, ನೈಟ್ ಆದಾಗಲೂ ನೋಡೋಕ್ಕೆ ಚೆಂದ, ಯಾಕೆಂದರೆ ಆ ಲೈಟಿಂಗ್ಸ್ ಎಲ್ಲ ಇರುತ್ತಲ್ವ, ಹಾಗಾಗಿ. ಬಟ್ ಆಗಲೇ ಹೇಳಿದ್ನಲ್ಲ, ನೈಟ್ ಆಗ್ತಿದ್ದಂಗೆ ಜನ ಕ್ರೌಡು ಸಿಕ್ಕಾಪಟ್ಟೆ ಆಗಿಬಿಡುತ್ತೆ, ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ. ಇನ್ನು ಗೇಮ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಿಜವಾಗ್ಲೂ. ಅಲ್ಲಂತೂ ಗೇಮ್ಸ್ ಆಡೋ ಪ್ಲೇಸಲ್ಲಂತೂ ಕನ್ನಡ ಸಾಂಗ್ಗಳನ್ನ ಹಾಕ್ತಿದ್ರು, ಒಂಥರ ಖುಷಿ ಆಗ್ತಾ ಇತ್ತು. ದೊಡ್ಡವ್ರು ಆಡೋ ಗೇಮ್ಸು ಮತ್ತು ಇನ್ನು ಮಕ್ಳುಗಳೆಲ್ಲ ಆಡೋ ಗೇಮ್ಸ್ ಎಲ್ಲ ಇತ್ತು. ಸೊ ನಮ್ಮ ಖುಷಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಅವಳಿಗೆ. ಅವಳಿಗೆ ಈಚೆ ಬರೋದಕ್ಕೆ ಮನಸ್ಸಿಲ್ಲ, ಅಂದರೆ ಗೇಮ್ಸುಗೆ ಏನು ಪ್ಲೇಸ್ ಇದೆ ಆ ಜಾಗ ಬಿಟ್ಟು ಈಚೆ ಬರೋದಕ್ಕೆ ಮನಸ್ಸಿಲ್ಲ.
ಸೊ ಹಂಗಾಗಿ ಬಟ್ ಎಷ್ಟು ಆಡ್ಬೋದೋ ಅಷ್ಟನ್ನು ಆಡಿಸಿ ಬಂದ್ವಿ. ನಮ್ಮನೆಯವರು ಅಂತೂ ಅವರು ಇಷ್ಟಪಡೋದಿಲ್ಲ ಗೇಮೆಲ್ಲ ಆಡೋದಕ್ಕೆ, ಯಾಕೆಂದರೆ ಅವ್ರಿಗೆ ಅದೆಲ್ಲ ಆಡೋದಕ್ಕಾಗಲ್ಲ. ಯಾಕೆಂದರೆ ಆ ಗಿರ್ಗಿಟ್ಲೆ ಎಲ್ಲ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಕೆಲವೊಬ್ರಿಗೆ ಅದು ಇಷ್ಟ ಆಗೋದಿಲ್ಲ, ಅಂದರೆ ತಲೆ ಸುತ್ತು ಬರೋದು ಆ ಥರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ನಾವು ಹೊರಡೋಣ ಅಂತ ಹೇಳಿಬಿಟ್ಟು ಇನ್ನು ಅಲ್ಲಂತೂ ಏನು ತೊಗೊಳೋದಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಆ ಜನದಲ್ಲಿ ಏನು ತೊಗೊಳೋದು ಅನಿಸುತ್ತೆ. ಹಂಗಾಗಿ ಕಡಲೆಕಾಯಿ ತೊಗೊಂಡೆ, ಇನ್ನು ಆಮೇಲೆ ಕಡಲೆಪುರಿನ ತೊಗೊಂಡ್ವಿ. ಯಾಕೆಂದರೆ ಕಡಲೆಕಾಯಿ ಅಂತೂ ಮಿಸ್ ಮಾಡೋದೇ ಇಲ್ಲ. ಪ್ರತಿ ವರ್ಷ ಕಡಲೆಕಾಯಿ ಪರಿಷೆಗೆ ಹೋದ್ಮೇಲೆ ಎಲ್ಲರೂ ಅಷ್ಟೇ ಕಡಲೆಕಾಯಿ ಹಿಡ್ಕೊಂಡೇ ರಿಟರ್ನ್ ಮನೆಗೆ ಬರೋದು. ಹಂಗಾಗಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಎಂಟ್ರಿ ಕೊಡ್ತಿದ್ರು. ಇನ್ನು ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಅಂದರೆ ಒಂದು 7 ಗಂಟೆ ಏನೋ ನಾವು ಅಲ್ಲಿಂದ ಎಕ್ಸಿಟ್ ಆಗಿದ್ದು. ನೀವು ನೋಡ್ತಾ ಇರ್ಬೋದು ಎಲ್ಲ ಕ್ರೌಡ್ ಇದೆಯಲ್ವಾ, ಬಸ್ ರೂಟೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಅಂದರೆ ಬೇರೆ ಕಡೆಯಿಂದ ಬಸ್ ಬರೋ ಥರ. ಯಾಕೆ
Bus bus bus.
ಹಂಗಾಗಿ ನಾವು ಅಲ್ಲಿಂದ ಹೊರಟ ಮೇಲೆ ಸಜ್ಜನ್ ರಾವ್ ಸರ್ಕಲ್ಗೆ ಹೋದ್ವಿ. ಯೂಶ್ವಲಾಗಿ ಬೇರೆ ಟೈಮಲ್ಲೂ ಹೋಗ್ತಿರ್ತೀವಿ ಅಲ್ವಾ, ಸಜ್ಜನ್ ರಾವ್ ಸರ್ಕಲಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬಟ್ ಇವಾಗೆಲ್ಲ ಜನ ಕಡಲೆಕಾಯಿ ಪರಿಷೆಗೆ ಹೋಗಿರೋದ್ರಿಂದ ಇಲ್ಲಿ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ಅಲ್ಲೇ ರೆಗ್ಯುಲರಾಗಿ ನಾವು ದೋಸೆ ತಗೊಳ್ಳೋ ಅಂಗಡಿಗೆ ಹೋಗಿ ದೋಸೆನ ತಗೊಂಡು, ಮತ್ತು ಖುಷಿಗೆ ಪನ್ನೀರ್ ಅಂದರೆ ಇಷ್ಟ ಸರಿ ಅಂದ್ಬಿಟ್ಟು ಪನ್ನೀರ್ನು ತೊಗೊಂಡು ತಿಂದ್ಬಿಟ್ಟು ನಾವು ರಿಟರ್ನ್ ಮನೆಗೆ ಬಂದ್ವಿ. ಒಂಥರ ತುಂಬಾ ಚೆನ್ನಾಗಿತ್ತು ಕಡಲೆಕಾಯಿ ಪರಿಷೆ, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ವರ್ಷಕ್ಕೆ ಒಂದು ಸಲ ಬರೋದಲ್ವಾ, ಇದನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಮಗೆ ನಿಯರ್ ಇರೋದ್ರಿಂದ ನಾವು ಹೋಗೇ ಹೋಗ್ತೀವಿ. ತುಂಬ ದೂರದಿಂದ ಎಲ್ಲ ಬರ್ತಾರೆ, ಹಂಗಿರುವಾಗ ನಾವು ಇಷ್ಟು ಹತ್ರ ಇಟ್ಕೊಂಡು ಹೋಗಲಿಲ್ಲ ಅಂದರೆ ಹೇಗೆ ಹೇಳಿ. ಹಾಗಾಗಿ ಫೈನಲಿ ನಾವು ಕಡಲೆಕಾಯಿ ಪರಿಷೆನ ನೋಡಿ ರಿಟರ್ನ್ ಮನೆಗೆ ಹೋದ್ವಿ. ಇನ್ನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.